ಹೇಳಿ ಕೇಳಿ ನಮ್ದು ಪುರುಷ ಪ್ರಧಾನ ಸಮಾಜ, ಅದಕ್ಕೆ ನಮ್ಮ ಪತ್ರಿಕೋದ್ಯಮ ಕ್ಷೇತ್ರ ಏನು ಹೊರತಲ್ಲ. ಇಲ್ಲಿ ನಮ್ಗೆ ಅವಕಾಶಗಳನ್ನ ಕೊಡದೇ ಇರೋರು ಪುರುಷರೇ, ಕೊಡೋರು ಪುರುಷರೇ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ನಮ್ಮ ಪತ್ರಕರ್ತೆಯರ ಸಂಘದ ಸದಸ್ಯರಿಗೆ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ವೈಯಕ್ತಿಕ ಕಾರಣಗಳಿಂದ ನಂಗೆ ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಾಗಿ ತೊಡಗಿಕೊಳ್ಳಕ್ ಆಗ್ತಾ ಇಲ್ಲ. ಆರಂಭದಲ್ಲಿ ಇಂಥದ್ದೊಂದು ಸಂಘ ಅಸ್ತಿತ್ವಕ್ಕೆ ಬರ್ತಾ ಇದೆ ಅಂತ ಗೊತ್ತಾದಾಗ ನನ್ನ ಕೊಲೀಗ್ ಒಬ್ರಿಗೆ ನಾನು ಒಂದು ಮಾತು ಹೇಳಿದ್ದೆ, ಖಂಡಿತ ಈ ಸಂಘ ಯಶಸ್ವಿ ಆಗುತ್ತೆ ನೋಡಿ ಅಂತ. ಹೇಗೆ ಹೇಳ್ತೀರಾ ಅಂತ ಅವ್ರು ಕೇಳಿದ್ರು. ಒಂದ್ಸಲ ಅಲ್ಲಿ ನೋಡಿ ಎಂತೆಂಥ ಘಟಾನುಘಟಿಗಳಿದ್ದಾರೆ ಅಲ್ಲಿ ಅಂತ, ಅವರೆಲ್ಲ ಇದ್ಮೇಲೆ ಅದು ಯಶಸ್ವಿ ಆಗದೆ ಇರಕ್ ಹೇಗ್ ಸಾಧ್ಯ ಅಂತ ಅಂದಿದ್ದೆ. ಅಂಥ ಮಾತುಗಳಲ್ಲಿ ಯಾವುದು ಉತ್ಪ್ರೇಕ್ಷೆ ಇಲ್ಲ ಅನ್ನೋದಕ್ಕೆ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ನಡೀತಾ ಇರೋದೇ ಸಾಕ್ಷಿ. ಇನ್ನು ಪತ್ರಿಕೋದ್ಯಮದ ವಿಷಯಕ್ಕೆ ಬಂದ್ರೆ, ಹೇಳಿ ಕೇಳಿ ನಮ್ದು ಪುರುಷ ಪ್ರಧಾನ ಸಮಾಜ, ಅದಕ್ಕೆ ನಮ್ಮ ಪತ್ರಿಕೋದ್ಯಮ ಕ್ಷೇತ್ರ ಏನು ಹೊರತಲ್ಲ. ಇಲ್ಲಿ ನಮ್ಗೆ ಅವಕಾಶಗಳನ್ನ ಕೊಡದೇ ಇರೋರು ಪುರುಷರೇ, ಕೊಡೋರು ಪುರುಷರೇ. ನಾನು ಎರಡು ಮುಖ್ಯವಾದ ವಿಷಯಗಳನ್ನ ಪ್ರಸ್ತಾಪಿಸ್ತೀನಿ. ಮೊದಲನೇದಾಗಿ, ಬೆರಳೆಣಿಕೆ ಅಂತ ಕಡೆ ಬಿಟ್ರೆ ಬಹುತೇಕ ಕಡೆ ನಾವು ಮಹಿಳೆಯರು ಅವಕಾಶ ಪಡ್ಕೊಳ್ಳೋ ಅಂತ ಒಂದು ರಿಸೀವಿಂಗ್ ಎಂಡ್ನಲ್ಲಿ ಇದೀವಿ. ಅಂದ್ರೆ ತಾವೇ ಅವಕಾಶಗಳನ್ನ ಬೇರೆಯವರು ಕೊಡೋ ಅಂತ ಕೀ ಪೋಸ್ಟ್ಸ್ ಅಂತ ಏನ್ ಹೇಳ್ತೀವಿ, ಅಂತ ಹುದ್ದೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರೋ ಹಂಗ ಆಗ್ಬೇಕು. ಹಾಗಾಗ್ಬೇಕಂದ್ರೆ ಖಂಡಿತವಾಗ್ಲೂ ನಾವು ನಮ್ಮ ಸಾಮರ್ಥ್ಯನ ಹೆಚ್ಚು ಮಾಡ್ಕೊಳ್ಳೇಬೇಕು. ಎಷ್ಟ್ರ ಮಟ್ಟಿಗೆ ಅಂದ್ರೆ ಹಾಗ ಅವಕಾಶ ಕೊಡೋ ಅಂತ ಒಂದು ಅನಿವಾರ್ಯ ಸ್ಥಿತಿ ಅವ್ರಿಗೆ ಸೃಷ್ಟಿ ಆಗ್ಬೇಕು. ಕೆಲವು ಸಲ ಅಂತ ಸಾಮರ್ಥ್ಯ ಇದ್ದವ್ರಿಗೂ ಅವಕಾಶ ಸಿಗದೆ ಇರೋಂಥ ಸಂದರ್ಭಗಳು ಬರುತ್ತವೆ. ಆದ್ರೆ ಅದು ಆ ಹೆಣ್ಮಕ್ಳು ತಪ್ಪಲ್ಲ, ಅವ್ರ ಸಾಮರ್ಥ್ಯನ ಗುರ್ತಿಸಕ್ ಆಗದೆ ಇರೋರ ಅಸಾಮರ್ಥ್ಯ ಅದಷ್ಟೇ. ಆದ್ರೆ ಯಾವುದೇ ಕೆಲಸ ಕೊಟ್ಟರು ನಾವು ಮಾಡ್ತೀವಿ ಅನ್ನೋಂಥ ಆತ್ಮವಿಶ್ವಾಸನ ನಾವು ಬೆಳೆಸ್ಕೊಳ್ಳೋಂಥ ಪ್ರಯತ್ನ ಮಾತ್ರ ನಿರಂತರವಾಗಿ ನಡೀತಾನೆ ಇರ್ಬೇಕಾಗತ್ತೆ. ಅದಾಗ್ಬೇಕು ಅಂದ್ರೆ ನನ್ನ ಪ್ರಕಾರ ಅದಕ್ಕಿರೋಂಥದ್ದು ಒಂದೇ ಒಂದ್ ಸೂತ್ರ, ಅದಂದ್ರೆ ನಮ್ ಕೆಲ್ಸನ ನಾವು ಅಪಾರವಾಗಿ ಪ್ರೀತಿಸ್ಬೇಕು. ಆ ಆಗ ನಮ್ಗೆ ಬರೋ ಅಂಥ ಯಾವುದೇ ಅಡೆತಡೆಗಳನ್ನ ಎದುರಿಸಕ್ಕೆ ದಾರಿಗಳು ನಮ್ಗೆ ತಾನೇ ತಾನ ಕಾಣ್ತಾ ಹೋಗುತ್ತವೆ. ಅಡೆತಡೆಗಳಂದ್ರೆ ಏನು? ಯಾವ್ದೋ ಒಂದು ಕಾರಣದೂರ್ಗೆ ನಮ್ಗೆ ವರ್ಗ ಆಗ್ಬಹುದು, ನೈಟ್ ಶಿಫ್ಟ್ ನಲ್ಲಿ ಕೆಲಸ ಮಾಡುವಂಥದ್ದಿರಬಹುದು, ಟಿವಿ ಜರ್ನಲಿಸ್ಟ್ಗಳಾಗಿದ್ರೆ ಅಥವಾ ಪತ್ರಿಕೆಯಲ್ಲೇ ರಿಪೋರ್ಟಿಂಗ್ ಡೆಸ್ಕ್ ನಲ್ಲಿದ್ರೆ ಇಡೀ ದಿನ ಬೀದಿನಲ್ಲಿ ನಿಂತಿರ್ಬೇಕಾದಂಥ ಸಂದರ್ಭಗಳು ಬರಬಹುದು. ನಾವೆಲ್ಲರೂ ಮದ್ವೆ ಆಗಿರ್ತೀವಿ, ಮಕ್ಕಳಾಗಿರ್ತಾರೆ, ಅದೆಲ್ಲದ್ರ ನಡುವೆನೂ ನಾವು ನಮ್ ಕೆಲ್ಸನ ತುಂಬಾ ಇಷ್ಟಪಟ್ಟು ಮಾಡ್ತೀವಿ ಅಂದಾಗ ಅಷ್ಟೇ ಇಂಥ ಸಂದರ್ಭಗಳನ್ನೆಲ್ಲ ಎದುರಿಸಕ್ ನಮ್ಗೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಮದ್ವೆ ಆಯ್ತು ಅಂತ ಕೆಲ್ಸ ಬಿಡ್ತೀವಿ, ಮಗು ಆಯ್ತು ಅಂತ ಕೆಲ್ಸ ಬಿಡ್ತೀವಿ. ನಮ್ ಸುತ್ತಮುತ್ತ ಇಂಥ ಎಷ್ಟೋ ಉದಾಹರಣೆಗಳನ್ನ ನಾವು ನೋಡ್ತಾನೆ ಇರ್ತೀವಿ. ನಮ್ ಮಗುನ್ ಬೆಳ್ಸೋದ್ ನಮ್ಗೆ ಎಷ್ಟು ಮುಖ್ಯನೋ ನಮ್ ಕೆಲ್ಸದಲ್ಲಿ ಮುಂದುವರಿಯೋದು ಅಷ್ಟೇ ಮುಖ್ಯ ಅಂತ ನಮ್ಗೆ ಅನ್ನಿಸ್ಬೇಕು. ಆಗಷ್ಟೇ ನಾವು ತುಂಬಾ ದಿನ ಈ ಫೀಲ್ಡ್ ನಲ್ಲಿ ಸರ್ವೈವ್ ಆಗಕ್ ಸಾಧ್ಯ. ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ನನಗೆ ಯಾವತ್ತೂ ಅವಕಾಶಗಳ ಕೊರತೆ ಕಾಡ್ಲಿಲ್ಲ. ಹಿಂದೆ ಇದ್ದಂಥ ಶೈಲೇಶ್ ಚಂದ್ರ ಗುಪ್ತಾ ಅವರು, ಈಗಿನ ರವೀಂದ್ರ ಭಟ್ರು ಇಬ್ರು ನಂಗೆ ಬಹಳಷ್ಟು ಒಳ್ಳೊಳ್ಳೆ ಅವಕಾಶಗಳನ್ನೇ ಕೊಟ್ಟಿದ್ದಾರೆ. ಆಕ್ಚುಲಿ ನಾನು ಚಿಕ್ಕಮಗಳೂರಿಗೆ ವರ್ಗ ಮಾಡಿದವರೇ ಶೈಲೇಶ್ ಚಂದ್ರ ಅವರು. ನನಗಲ್ಲಿ ಹೋಗಕ್ಕೆ ಇಷ್ಟ ಇರ್ಲಿಲ್ಲ, ಆದ್ರೆ ಟ್ರಾನ್ಸ್ಫರ್ ಲಿಸ್ಟ್ ಅನೌನ್ಸ್ ಆದಾಗಿಂದ ನಾನು ಅವ್ರನ್ನ ಪೀಡಿಸ್ತಾನೆ ಇದ್ದೆ, ಸರ್ ನನ್ಗೆ ಆ ಊರಿನಲ್ಲಿ ಯಾರೂ ಗೊತ್ತಿಲ್ಲ, ನಾನು ಹೇಗೆ ಹೋಗ್ಲಿ ಅಲ್ಲಿ ಇಂಡಿಪೆಂಡೆಂಟಾಗಿ ಕೆಲಸ ಮಾಡಲಿ, ಯಾವ್ದಾದ್ರು ಬ್ಯೂರೋಗಾದ್ರೂ ಹಾಕ್ಕೊಡಿ, ಅಲ್ಲಿ ಅಟ್ಲೀಸ್ಟ್ ನನ್ನ ಕೊಲೀಗ್ಸ್ ಆದ್ರೂ ಇರ್ತಾರೆ ಅಂತ. ಅವ್ರು ನನ್ನ ಮಾತನ್ನ ಕೇರೇ ಮಾಡ್ತಿರ್ಲಿಲ್ಲ, ಕೂಲಾಗಿ ಹೇಳ್ತಾ ಇದ್ರು, ನೀನ್ ಸುಮ್ಮನೆ ಹೋಗಮ್ಮ, ನೀನ್ ಅಲ್ಲಿ ಕೆಲಸ ಮಾಡ್ತೀಯ ಅಂತ ಕಾನ್ಫಿಡೆನ್ಸ್ ನನಗಿದೆ ಅಂತ. ಆ ಥರ ಧೈರ್ಯ ತುಂಬಿ ನನ್ನನ್ನು ಅವರು ಅಲ್ಲಿ ಕಳ್ಸ್ಕೊಟ್ರು. ಮತ್ತೆ ಎಡಿಟೋರಿಯಲ್ ಪೇಜು ಯಾವುದೇ ಒಂದು ಪತ್ರಿಕೆ ಆತ್ಮ ಅಂತ ಹೇಳ್ತಾರೆ, ಅಂಥ ಸೆಕ್ಷನಲ್ಲಿ ಕೆಲಸ ಮಾಡುವಂಥ ಮತ್ತೆ ಈಗ ನಮ್ಮ ಎರಡು ಪ್ರಮುಖ ಪುರವಣಿಗಳನ್ನ ನಿರ್ವಹಿಸುವಂಥ ಅವಕಾಶಗಳನ್ನ ನನ್ಗೆ ಕೊಟ್ಟವರು ರವೀಂದ್ರ ಭಟ್ರು. ಅವರೆಲ್ರಿಗೂ ನಾನು ಆಭಾರಿ ಆಗಿದ್ದೀನಿ. ಕೊನೆಯದಾಗಿ, ಯಾವುದೇ ಒಂದು ಪ್ರಶಸ್ತಿ ಪುರಸ್ಕೃತರ ಲಿಸ್ಟ್ ಅನೌನ್ಸ್ ಆದಾಗ ನಮ್ಮ ಸಂಘದ ಗ್ರೂಪ್ನಲ್ಲಿ ಸಾಮಾನ್ಯವಾಗಿ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ, ನಾನು ಗಮನಿಸಿದ್ದೀನಿ. ಆ ಲಿಸ್ಟ್ನಲ್ಲಿ ಒಬ್ರು ಮಹಿಳೆ ಇಲ್ಲ, ಅಥವಾ ಇದ್ರು ಒಬ್ರಿಬ್ರು ಅಷ್ಟೇ ಇದ್ದಾರೆ, ಯಾಕೆ ಹೀಗೆ, ಆ ಫೀಲ್ಡ್ನಲ್ಲಿ ಸಮರ್ಥರಾಗಿರೋಂಥ ಮಹಿಳೆಯರು ಯಾರು ಇಲ್ಲದೇ ಇಲ್ವಾ, ಈ ಆಯ್ಕೆಗೆ ಮಾನದಂಡಗಳಾದ್ರೂ ಏನು ಅಂತೆಲ್ಲ ಚರ್ಚೆ ನಡೀತಾ ಇರುತ್ತೆ. ಆದ್ರೆ ಈ ನಮ್ಮ ಹೆಣ್ಮಕ್ಳು ಬರೀ ಹೀಗೆ ಚರ್ಚೆ ಮಾಡೋದಕ್ಕಷ್ಟೇ ಸೀಮಿತ ಆಗ್ಲಿಲ್ಲ. ಅಪ್ಲಿಕೇಶನ್ನೇ ಹಾಕದೆ ಯಾವುದೇ ವಶೀಲಿ ಬಾಜಿಗೂ ಅವಕಾಶ ಇಲ್ದಂಗೆ ಒಂದಷ್ಟು ಕಟ್ ನಿಯಮಗಳನ್ನ ತಾವೇ ಹಾಕೊಂಡು ಪಾರದರ್ಶಕವಾಗಿ ಪ್ರಶಸ್ತಿಗೆ ಆಯ್ಕೆ ಮಾಡುವಂತ ಒಂದು ಅತ್ಯುತ್ತಮವಾದ ಪರಂಪರೆನ ಅವರು ಹುಟ್ಟಾಕಿದ್ದಾರೆ. ಈ ಕೆಲವು ಪ್ರಶ್ನಾರ್ಹ ಪ್ರಶಸ್ತಿಗಳು ಏನಿವೆಯೋ ಅವುಗಳ ಹಿಂದೆ ಇರೋರ್ಗೆ ಒಂದು ಮಾದರಿ ಆಗಿದ್ದಾರೆ. ಹಾಗಾಗಿ ಇದು ನಿಜವಾಗ್ಲೂ ಒಂದು ಮಹತ್ವದ ಪ್ರಶಸ್ತಿನೇ ಹೌದು. ಅಂಥ ಮಹತ್ವದ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತೀನಿ. Thank you ಎಲ್ರಿಗೂ, thank you very much.